ಕದಂಬರ ಆಳಿದಂಥ ದೇವಸ್ಥಾನ, ವ್ಯಾಸರಾಯರು ಕಟ್ಟಿದ ದೇವಸ್ಥಾನ.
ಯಾರು?
ವ್ಯಾಸರಾಯರು.
ವ್ಯಾಸರಾಯರು. ಹಾಂ ಹಾಂ.
ವ್ಯಾಸರಾಯರು ಕಟ್ಟಿರ್ತಕ್ಕಂಥ
ತಾಯ್ತು ತುಮಕಾರ್.
ಅಂತ ಹಿರಿಯರು ಗುರುಗಳು ಹೇಳಿದಂಥ ಮಾತು,
ನಿಮಗೆ ಪೂರ್ವಜರು ಹೇಳಿರೋದು.
ಪೂರ್ವಜರನ್ನ ಹೇಳಿರೋದು. ಇದು ಇಲ್ಲಿ ಜೈನರು ಬಂದು, ಇಲ್ಲಿ ಜೈನರ ಕಲ್ಲುಗಳಿದ್ದು ಇಲ್ಲಿ, ಅದರಲ್ಲಿ ಇತಿಹಾಸ ಇತ್ತು.
ಹ್ಞೂ ಹ್ಞೂ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿನ ದಿಡಗೂರು ಗ್ರಾಮದಲ್ಲಿ ಇರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಒಂದು ದೇವಸ್ಥಾನದ ಇತಿಹಾಸದ ಬಗ್ಗೆ ಇಲ್ಲಿನ ಅರ್ಚಕರ ಬಳಿ ತಿಳಿದುಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಎಷ್ಟು ವಿಶಾಲವಾಗಿದೆ. ದಿಡಗೂರು ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಆಂಜನೇಯ ಸ್ವಾಮಿ. ಇವತ್ತು ಶನಿವಾರ ಪೂಜೆ ನಡೀತಾ ಇದೆ.
ಸಾಕು ಬಿಡು, ಮೋಟ ಬಿಟ್ಟು.
ಕೊಳ್ಳೆ ಕಡೆನ ಕೈ ಕಡೆಂಗಿಲ್ಲ ನೋಡೋದು ಯಾವ್ದಾಗತ್ತೆ ಬರ್ತೈತಿ. ಕೊಳ್ಳೆ
ಏ, ಮತ್ತೆ ಹಿಂಗಿರ್ಬೇಕು ನೋಡಿ. ಇದು ಅವಾಗ ಕಟ್ಟಣಿಲ್ಲ, ಲೆಕ್ಕದೊಳಗೆ ಕಟ್ತಾ ಇದ್ವಿ ಕಟ್ಟ.
ಬಾರ್ ಯಾರು ಗಾಡಿ.
ಫ್ರೆಂಡ್ಸ್, ಇಲ್ಲಿ ನಮ್ಮ ಸ್ವಾಮಿಯರು ಇದ್ದಾರೆ, ಬರ್ರಿ ಇವ್ರ ಹತ್ರ ಇಲ್ಲಿ ಈ ದೇವಸ್ಥಾನದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ವಾಮಿಯರ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸ್ವಾಮಿಯರ?
ಅಣ್ಣಪ್ಪ ಸ್ವಾಮಿ.
ಅಣ್ಣಪ್ಪ ಸ್ವಾಮಿಯರಲ್ಲ. ಸ್ವಾಮಿಯರ, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಇದು ಇತಿಹಾಸ ದೊಡ್ಡರಿಗೆ ಗೊತ್ತಿದ್ದು. ದೊಡ್ಡರಿಗೆ ಇದು ದೊಡ್ಡವರು ಹೇಳಿರೋದು
ಸ್ವಲ್ಪ ಜೋರ ಮಾತಾಡಿ.
ಕದಂಬರ ಆಳಿದಂಥ ದೇವಸ್ಥಾನ, ವ್ಯಾಸರಾಯರು ಕಟ್ಟಿದ ದೇವಸ್ಥಾನ.
ಯಾರು?
ವ್ಯಾಸರಾಯರು
ವ್ಯಾಸರಾಯರು. ಹಾಂ ಹಾಂ.
ಕಟ್ಟಿರ್ತಕ್ಕಂಥ
ತಾಯ್ತು ತುಂಬ್ತಾರಪ್ಪ ಬಂದು.
ಅಂತ ಹಿರಿಯರು ಗುರುಗಳು ಹೇಳಿದಂಥ ಮಾತು,
ನಿಮಗೆ ಪೂರ್ವಜರು ಹೇಳಿರೋದು.
ಪೂರ್ವಜನ್ಮ ಹೇಳಿರೋದು. ಇದು ಇಲ್ಲಿ ಜೈನರು ಬಂದು, ಇಲ್ಲಿ ಜೈನರ ಕಲ್ಲುಗಳಿದ್ದು ಇಲ್ಲಿ, ಅದರಲ್ಲಿ ಇತಿಹಾಸ ಇತ್ತು.
ಹ್ಞೂ ಹ್ಞೂ.
ಆ ಕಲ್ಲು ತೇರ್ಮನೆ ಕಟ್ಬೇಕಾದ್ರೆ ಕಲ್ಲು ಅಡಿಕೋಗ್ಬಿಡ್ತದೆ.
ಇಲ್ಲಿ.
ಹಾಂ, ಆ ಮೂರ್ತಿಗಳದಾವೆ.
ಹಾಂ ಹಾಂ.
ಆ ಮೂರ್ತಿಗಳು ಫೋಟೋ ಹೊಡ್ಕೊಂಡು ನೀನು ಇತಿಹಾಸ ತಿಳ್ಕೊಬೋದು.
ಜೈನರದ್ದು ಹಳೆ ಕಾಲದ್ದು.
ಜೈನರು ಹಳೆಯ ಕಾಲದ್ದು
ಇದು ಇಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಎಷ್ಟು ವರ್ಷ ಆಯ್ತು ಗುರುಗಳೇ?
ವ್ಯಾಸರಾಯರು ಕಟ್ಟಿದ ದೇವಸ್ಥಾನ ಅಂತ
ಪ್ರತೀತಿ.
ಹಿರಿಯ ಗುರುಗಳು ಹೇಳ್ತಕ್ಕಂಥ ನುಡಿಗಳಿವು.
ಹಾಂ ಹಾಂ.
ಊರಿನ ಯಜಮಾನರು ವ್ಯಾಸರಾಯರು ಕಟ್ಟಿದ್ದಪ್ಪ ಇದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತಾರೆ. ಇತಿಹಾಸದ್ದು
ಸುಮಾರು 12ನೇ ಶತಮಾನದಲ್ಲಿ ಕಟ್ಟಿರ್ಬೋದು ಜನ.
12ನೇ ಶತಮಾನ ಕಟ್ಟಿರ್ಬೋದು ಅಂತ ಅನಿಸಿಕೆ. ಈಗ ಎಷ್ಟು ವರ್ಷ ಆಗೈತೆ ಅದು ಕಲ್ಲು ನೋಡಿದಲ್ಲಿ?
ಹ್ಞೂ ಹ್ಞೂ.
ಎಷ್ಟು ವರ್ಷ ಆಗೈತೆ ಕಲ್ಲು ಹಾಕಿದ್ದು?
ಅದು 1940ನೇ ಇಸ್ವಿನಲ್ಲಿ ಇದು ಮಾಡಿರೋದು.
ಎಷ್ಟು ವರ್ಷ ಆದಲ್ಲಿ?
40 ಅಂದರೆ ಇಲ್ಲಿಗೆ 65 ವರ್ಷ ಆಯಿತು.
ಏ ಜಾಸ್ತಿ ಆಗತ್ತೆ,
60 ಪ್ಲಸ್ 20 85 ವರ್ಷ ಆಯಿತು.
100 ವರ್ಷ ಆಗೈತೆ.
ಆ ಕಲ್ಲಿಂದ 85 ವರ್ಷ.
ಅದು 100 ವರ್ಷ ಆಗೈತೆ ಅದು ಕಲ್ಲಿಂದು.
ಹ್ಞೂ ಹ್ಞೂ ಹ್ಞೂ
ಸರಿ ಲೆಕ್ಕ ತಗೊಂಡಿಲ್ಲ ನೀನು. ಆ ಕಲ್ಲು ಹಾಕಿದ ಮನುಷ್ಯನೇ ಇಲ್ಲ
ಹ್ಞೂ. ಹೌದು.
ತಾತ. ಅದಕ್ಕೆ ವ್ಯಾಸರಾಯರು ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು.
ಹ್ಞೂ ಹ್ಞೂ.
ಅದು ಇತಿಹಾಸ ಹಿರಿಯರಿಗೆ ಗೊತ್ತದು. ನಾವು ಬಂದು ಇಲ್ಲಿ ಆಂಜನೇಯನ ವರಪುತ್ರನಾಗಿರ್ತಕ್ಕಂಥನು 21 ವರ್ಷದಿಂದ ಬಂದದಾನೆ.
ನೀವು ನಿಮಗೆ 21 ವರ್ಷ ಇರಬೇಕಾದ್ರೆ.
21 ವರ್ಷದಾಗ ನನ್ನ ಪಟ್ಟ ಮಾಡಿರೋದು.
ಹಾಂ ಹಾಂ.
ನಾಳೆ ಹಿರೇಕಲ್ಮಠದ ಚಂದ್ರಶೇಖರ ಶಿವಾಚಾರ್ಯರು ಬಂದು ಪರಮಾತ್ಮ ಪ್ರಾಣ ದೀಕ್ಷೆ ಕೊಟ್ಟು ನಮಗೆ ದೀಕ್ಷೆ ಕೊಟ್ಟು ಹೋಗಿರ್ತಕ್ಕಂಥವ್ರು ಅವರು ಇಲ್ಲಿಗ
ಹ್ಞೂ ಹ್ಞೂ. ಅವರಿಲ್ಲ
ವ್ಯಾಸರಾಯ ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಂತ ವಾಡಿಕೆ.
ಹೇಳ್ತಾರೆ. ಹ್ಞೂ.
ಅಲ್ಲಿ ಜೈನರ ಕಲ್ಲು ಅದಾವ ವೀರಭದ್ರ ದೇವಸ್ಥಾನ ಹಿಂದೆ.
50 ರೂಪಾಯಿ ಕೊಟ್ಟು ಕೊಡ್ತೀನಿ ಅಂತ.
ಇಲ್ಲಿ ಹೊಳೆ ದಂಡೆ ಹತ್ರನ
ಇಲ್ಲೇ ಇಲ್ಲೇ ಇಲ್ಲೇ
ಹೋಗಿ ತಗೊಂಬರೋಣ. ಹೋಗಿ ತಕ್ಷಣ ಪಕ್ಕ
ಹೊಳೆ ದಿಂಡೆ ಹತ್ರ ಅದು ನೀರ ಮುಳುಗೈತದು.
ನೀರ ಮುಳುಗತ್ತಾ?
ಪಾದ ಕಲ್ಲು ಅಂತ ಐತಿ.
ಇದನ್ನ ದಾರ ಇಸ್ಕೊಂಡೆ ಗಂಟೆ ದಾರನ.
ಹ್ಞೂ ಹ್ಞೂ.
ಆ ಪಾದ ಅದಾವಲ್ಲಿ ಹೊಳೆ ಇದರಲ್ಲಿ ಪಾದ ಕಲ್ಲು ಅಂತ ನಾವು ಈಚಾಡ್ಕೊಂತ ಹೋದಾಗ ಆ ಪಾದಗಳು ಹಿಂಗದಾವ.
ದಾರನ ತಾಯ್ತನ ಕೊಟ್ಟಾರ. ಅದಕ್ಕೆ 20 ರೂಪಾಯಿ ಕೊಟ್ಟೆ, ನಾನು ಏನು ಕೇಳಲಿಲ್ಲ.
ಪಾದಕಲ್ಲು. ಪಾದ ಅಂದರೆ ಜೈನರದ ಆಂಜನೇಯ ಸ್ವಾಮಿ.
ಜಯ ಆಂಜನೇಯಂದು
ಹಾಂ ಹಾಂ.
ಹೇಳಿದರು. ವ್ಯಾಸರಾಯರು ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಇತಿಹಾಸ ಹಿರೇಕಲ್ಮಠದಲ್ಲಿ ಹಿಂದಿನ ಅಜ್ಜರ ಹತ್ರ ಅದು ಕಂಚಿನ ಪತ್ರದಲ್ಲಿ ಐತಿ ಅಂತ ಹೇಳ್ತಾರೆ. ಅದು ತಿಳಿಯೋದು ಈಗಿನ ಗುರುಗಳು ಎಲ್ಲೇ ಇಟ್ಟಿದಾರೋ ಏನೋ ನಮಗೆ ಗೊತ್ತಿಲ್ಲ ಅಂತಾರೆ.
ಹ್ಞೂ
ಇತಿಹಾಸ ಇದು ದೇವಸ್ಥಾನದ್ದು ವ್ಯಾಸರಾಯರು ಕಟ್ಟಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳಿದೆ ನೋಡಪ್ಪ.
ಹ್ಞೂ ಹ್ಞೂ.
ಹೆಚ್ಚಿನ ಮಾಹಿತಿ ಬೇಕಾದರೆ ಊರಿನ ಗ್ರಾಮಸ್ಥರು ಹಿರಿಯರು ಸೇರಿಸ್ಕೊಂಡು ಹೆಚ್ಚಿನ ಮಾಹಿತಿ ತಗ.
ಸಮರ ಇಲ್ಲಿನ ಮಹಿಮೆ ಹೇಳ್ತೀರಾ? ಇಲ್ಲಿನ ಮಹಿಮೆ.
ಇಲ್ಲಿ ಮಹಿಮೆ ಅಂದರೆ ಈ ಆಂಜನೇಯನ ರೂಪ ಜುಟ್ಟ ಬ್ರಹ್ಮಗಂಟು
ಬ್ರಹ್ಮಗಂಟು.
ಕಟ್ಟಿರ್ತಕ್ಕಂಥ ಜುಟ್ಟದ ಆಂಜನೇಯ ಅಂತ.
ಹ್ಞೂ ಹ್ಞೂ. ಅಲ್ಲಿ ಹಿರೇಬಸರೊಳಗೆ ಕಾವಿ ತೊಡ್ಕೊಂಡಿರೋ ಆಂಜನೇಯ ಸ್ವಾಮಿ.
ಅದು ಕಾವಿ ತೊಟ್ಟಿರ್ತಕ್ಕಂಥ ಆಂಜನೇಯ, ಇದು ಜುಟ್ಟದ ಹನುಮಪ್ಪ,
ಇದು ಜುಟ್ಟದ ಹನುಮಂತಪ್ಪ.
ಇದು ಪವಾಡ ಪುರುಷ ಹನುಮಪ್ಪ ಅಂತ.
ಅದೇ ಅದೇ ಅದೇ.
ಯಾರು ಬೇಡಿರ್ತಾರೋ, ಯಾರು ರಾಜಕಾರಣಿಗಳು ಬೇಡ್ಕೊಂಡಿರ್ತಾರೋ, ನಾನು ಈ ಸರಿ ಗೆಲ್ಬೇಕಪ್ಪ ಅಂತ ಬೇಡ್ಕೊಂಡಿರ್ತಾರೋ, ವರ ಕೊಡೋ ವರದ ಆಂಜನೇಯ ಇವನು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಸಾವಿರ ವರ್ಷ ಮಕ್ಕಳ ಸಂತಾನ ಆಗಿದ್ದಾವೆ ಅಂದರೆ, ನನ್ನ ಪಟ್ಟಾಭಿಷೇಕ ಪಟ್ಟ ಕಟ್ಟಿದಾಳಿಂದಲೂ ನಾನು ಕೇಳ್ತಕ್ಕಂಥ ನನಗೆ ಮಕ್ಕಳಾಗಿದ್ದಾವೆ, ನನಗೆ ಮಕ್ಕಳಾಗಿದ್ದಾವೆ, ನನಗೆ ಮಕ್ಕಳಾಗಿದ್ದಾವೆ ಅಂತ ನೂರಾರು ಸಾವಿರಾರು ಮಕ್ಕಳಿಗೆ ಸಂತಾನ ಫಲ ಹುಟ್ಟತಕ್ಕಂಥ.
ಹ್ಞೂ
ಯಾರಿಗೆ ಮದುವೆ ಇಲ್ಲಪ್ಪ, ಮದುವೆ ಆಗಿಲ್ಲಪ್ಪ ಅಂದವರಿಗೆ ಅವರಿಗೆ ಒಂದು 5 9 ದಿನ ನಾನು ಗುಡಿ ಪ್ರದಕ್ಷಿಣೆ ಮಾಡು, ನಿನಗೆ ಮದುವೆ ಯೋಗ ಕೂಡ್ತತಿ ಅಂತ ಇಲ್ಲಿ ಬೇಡಿದವರಿಗೆ ಎಷ್ಟೋ ಜನಕ್ಕೆ ಮದುವೆಗಳಾಗಿದ್ದಾವೆ, ಬಂದಂಥ ಕಷ್ಟ ಪರಿಹಾರ ಆಗಿದ್ದಾವೆ.
ಹ್ಞೂ ಹ್ಞೂ.
ಏನಪ್ಪ, ಯಾವುದು ನಿನ್ನ ಆಂಜನೇಯನ ಪಾದಕ್ಕೆ ನಡ್ಕಂದಂಗೆ ನಡ್ಕಂದೆ ಪಡ್ಕಂದೆ ಅಂತ
ಹೌದೌದು. ಕಲಿಯುಗದ ಜಾಗೃತ ದೇವ.
ನಡೆದಂತಲೇ ನುಡಿ. ಕೆಲವು ನಂಬಿಕೆ ಮೇಲೆ ನಡ್ಕೋಬೇಕು, ಕೆಲವು ನಂಬಿಕೆ ಇಲ್ಲ ದೇವರು ಅಂತಾರೆ, ದೇವರೇ ಇಲ್ಲ ಅಂತಾರೆ.
ಹೌದು. ಹ್ಞೂ.
ಸೈನ್ಸ್ ಓದಿದಂಥ ಮಕ್ಕಳು ದೇವರೇ ಇಲ್ಲ ಅಂತಾರೆ. ಅದಕ್ಕೆ ಉತ್ತರ ಕೊಡೋರು ಯಾರು?
ದೇವರೇ ಕೊಡ್ತಾನೆ, ಕಾಲ ಕೊಡ್ತೈತಿ.
ಕಾಲಾನಂತರ ಅವರಿಗೂ ಒಂದು ಹೆಂಡ್ತಿ ಕಟ್ಕೊಂಡ್ಮೇಲೆ ಯಾವಾಗ ಸಂಸಾರದಲ್ಲಿ ಜಂಜಾಟದಲ್ಲಿ ನೋವು ಪಟ್ಕೊಂತಾರೋ ಅವಾಗ ಪರಮಾತ್ಮ ಅಂತಾರೆ.
ಹೌದು
ದೇವ್ರು ಎಲ್ಲದನಪ್ಪ, ತಾಯಿ ತಂದೆ ದೇವರು,
ಹೌದು.
ಅವರಿಲ್ದಲೇ ಇವ್ರು ಬಂದಿರ್ತಾರ. ಹೆಚ್ಚಿನ ಸಂಖ್ಯೆ ಮೇಲೆ ಇಲ್ಲಿರ್ತಕ್ಕಂಥ ಶಿವಲಿಂಗನ ದೇವಸ್ಥಾನ ಐತಿ, ಪುರಾತನ ಕಾಲದಿತ್ತು ಇಲ್ಲಿ.
ಇಲ್ಲಿ.
ಇದು ಪುರಾ ಎಷ್ಟು ಸಾವಿರ ವರ್ಷ ಕಟ್ಟಿರ್ತಕ್ಕಂಥ ವೀರಭದ್ರ ದೇವಸ್ಥಾನ ಇತ್ತು.
ಹ್ಞೂ ಹ್ಞೂ
ಈಗ ಅದು ನಿರ್ಮಾಣ ಮಾಡಿ ಮತ್ತೆ ಕಟ್ಟಡ ಮಾಡಬೇಕು ಅಂತ ಮಾಡಿದ್ದೀವಿ. ಮಠ ಐತಿ, ಸಿದ್ಧಾರೂಢ ಮಠ ಐತಿ.
ಹ್ಞೂ. ಹೌದೌದು.
ಏನಪ್ಪ, ದೇವಿ ಗುಡಿ ಐತಿ, ದುರ್ಗಮ್ಮ ದೇವಸ್ಥಾನ ಐತಿ, ಬೀರಲಿಂಗ ದೇವಸ್ಥಾನ ಆಗಲಿ, ಇತಿಹಾಸದ ದೇವಸ್ಥಾನ ಬೀರಲಿಂಗ ದೇವಸ್ಥಾನ ಒಡೆದು ಮೂಡೈತಿ ಊರಿನವರಾಗ.
ಹ್ಞೂ ಹ್ಞೂ. ಹೌದೌದು.
ಆಮ್ಯಾಗ ಇಲ್ಲಿ ಬನಶಂಕರಿ ದೇವಸ್ಥಾನ ನಾವು ನಮ್ಮ ವಯಸ್ಸಿಗೆ ಬಂದಾಗ ಇದನ್ನೊಂದು 30 ವರ್ಷ 20 ವರ್ಷ ಆಗೈತಿ ಬನಶಂಕರಿ ದೇವ್ರ ಸ್ಥಾಪನೆ ಮಾಡಿ.
ಹ್ಞೂ ಹ್ಞೂ.
ಇಲ್ಲಿ ಇಷ್ಟು ದೇವರುಗಳು ಅದಾವೆ ದಿಡಗೂರಲ್ಲಿ.
ದಿಡಗೂರಿನಲ್ಲಿ.
ಹೆಚ್ಚಿನ ಪವಾಡ ಅಂದರೆ ಆಂಜನೇಯಂದೇ.
ದಿಡಗೂರಿನಲ್ಲಿ ಗ್ರಾಮ ದೇವತೆ ಅಂದರೆ ಆಂಜನೇಯ ಸ್ವಾಮಿ.
ಗ್ರಾಮ ದೇವ ಅಂದರೆ ಆಂಜನೇಯ, ಗ್ರಾಮ ದೇವತೆ ಅಂತ ಕಟ್ಟಮ್ಮ ಮಾರಿಕಾಂಬ ಇದ್ದಾರೆ,
ಹಾಂ ಹಾಂ. ಹಾಂ ಹಾಂ.
ಅದೇ ಗ್ರಾಮ ದೇವತೆಗೆ
ಅದೇ ಅಂದರೆ ಇದು 12ನೇ ಶತಮಾನದಲ್ಲಿ ವ್ಯಾಸರಾಯರು ಸ್ಥಾಪನೆ ಮಾಡಿರೋಂಥ ದೇವರು ಅಂತ ಪ್ರತೀತಿ ಇದೆ.
ಪ್ರತಿ ಐತಿದು. ವ್ಯಾಸರಾಯರು ಕಟ್ಟಿರ್ತಕ್ಕಂಥ ಎಷ್ಟೋ ಒಂದು ರಾತ್ರಿಗೆ ಎಷ್ಟೋ ಹಳ್ಳಿ ದೇವಸ್ಥಾನ ಕಟ್ಟೋರು.
ಹಾಂ. ಸಮರೇ. ಹಾಂ, ಹೇಳ್ರಿ.
ಹೆಚ್ಚಿನ ದೇವಸ್ಥಾನಗಳು ಒಂದು ರಾತ್ರಿಗಿನ ದೇವಸ್ಥಾನ ಮುಗಿಬೇಕಪ್ಪ ಅಂತ ವ್ಯಾಸರಾಯರು ಕಟ್ಟಾರಂತ ಅವಾಗ ಅಂತ ಹಿರಿಯರು ಹೇಳಿದಂಥ ಮಾತು.
ಹಾಂ.
ನಮಗೇನು ತಿಳಿದಂಥ ಮಾತಲ್ಲ ಅದು, ಹೇಳಿದಂಥ ಹಿರಿಯರು ಹೇಳಿದಕ್ಕಂಥದ್ದು ನಾನು ಹೇಳ್ಬೋದು ಅಷ್ಟೇ, ಗೊತ್ತಾತ.
ಹ್ಞೂ ಹ್ಞೂ.
ಈ ಹೆಚ್ಚಿನ ಸಂಖ್ಯೆ ಬೇಕಪ್ಪ ಅಂದರೆ ಒಂದು ಇತಿಹಾಸದ ಬುಕ್ಕ ತರಿಸ್ಬೇಕು ನಾವು,
ಹೌದು.
ಗೊತ್ತಾತ. ಒಬ್ಬ ಸೆಕ್ರೆಟ್ರಿ ಅವರು ಈ ಸೈನ್ಸ್ ಓದಿದಂಥವ್ರು, ಈ ಲೆಕ್ಚರ್ಗಳು ಅವ್ರು ಬಂದು ಇತಿಹಾಸನ ಬರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ.
ಇದು ದುರ್ಗಾದೇವಿ ಆಳಿದಂಥ ಊರಂತಿದು, ದುರ್ಗಾದೇವಿ ಆಳಿದಂಥ ಊರಂತೆ.
ಯಾರು?
ಇಲ್ಲಿಂದ ಬೆಳಗತ್ತಿ ದುರ್ಗಮ್ಮ ದೇವಸ್ಥಾನ ಇವರು ಅಂತಾರಪ್ಪ ಅವರಿಗೆ, ಬೆಳಗತ್ತಿ ದುರ್ಗಮ್ಮನ ಪೂಜೆ ಮಾಡೋರು ಯಾರು? ಅರಸರಿಗೆ ಕೋಟೆ ಕಟ್ಟಬೇಕಾದ್ರೆ ಇಲ್ಲಿಂದ ಬರೀ ಕೈಯಿಂದಲೇ ಮತ್ತು ಮಣ್ಣು ನಾದ ಮಾಡಿ ಬೂದು ಮಣ್ಣಿದು,
ಬೂದಿ ಮಣ್ಣು, ಕರೆಮಣ್ಣು.
ಕರೆ ಮಣ್ಣು, ಬೂದು ಮಣ್ಣು ಇದ್ದಂಗೆ ಒಂಥರ ಇದ್ದಂಗೆ ಕಟ್ಟಿದಂಗೆ ಒಂಥರ ಸಿಮೆಂಟ್ನ ಕಟ್ಟಿದಂಗೆ ಆಗೋದು, ಸಿಮೆಂಟಿನಂಥ ಮಣ್ಣಿದು.
ಹಾಂ ಹಾಂ. ಹಾಂ ಹಾಂ ಹಾಂ. ಅದೇ ಅದೇ.
ಇಲ್ಲಿಂದ ಮಣ್ಣು ಕಲಸಿ ನಾದ ಮಾಡ್ಕ್ಯಂಡು ಇಲ್ಲಿಂದ ಅರಸರ ಕೋಟೆ ಕಟ್ಟಿರೋಂಥ ಊರು, ದೇವಿ ದುರ್ಗಾದೇವಿ ಆಳಿದಂಥ ಊರಂತಿದು
ಹ್ಞೂ ಹ್ಞೂ. ಇಲ್ಲಿಂದನೂ ಬೆಳಗುತ್ತಿ ತನಕ.
ಬೆಳಗತ್ತಿ ತನಕ. ಹಂಗೆ ಇದು ಇತಿಹಾಸದ ಕತೆ ಕೇಳ್ಬೇಕಪ್ಪ ಅಂದರೆ ಆ ಬುಕ್ಸೇ ತರ್ಬೇಕು ನಾವು.
ಬುಕ್ಸ್ ಇಲ್ಲಿ ಹೊನ್ನಾಳಿಗೆ ಐತಾ?
ಹೊನ್ನಾಳೆಲ್ಲ ಇದಾವೆ, ಮಠದಲ್ಲ ಇದಾವೆ, ಅದನ್ನ ಕೇಳ್ಬೇಕು. ಒಬ್ಬ ಸೆಕ್ರೆಟ್ರಿ ಇದ್ದ ಅವ್ರ ಹತ್ರ ಕೇಳ್ಬೇಕು. ದುರ್ಗಾದೇವಿ ಆಳಿದಂಥ ಊರು, ವ್ಯಾಸರಾಯರು ಕಟ್ಟಿದಂಥ ದೇವಸ್ಥಾನ ಅಂತ ಹಿರಿಯರು ಹೇಳ್ತಾರೆ. ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ನೀನು ಬಂದು ಹಿರಿಯರು ಗುರು ಎಲ್ಲ ಹಿರಿಯರು ಸೇರಿಸ್ಕೊಂಡು ನುಡಿಯನ್ನು ಕೇಳಬೇಕು.
ಧನ್ಯವಾದಗಳು ಗುರುಗಳೇ ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯಿತು, ಒಳ್ಳೆಯದಾಗಲಿ.